ನನ್ನ ಎಲ್ಲ ಸ್ನೇಹಿತರಿಗೆ ನಮಸ್ತೆ. ಅಷ್ಟಾಂಗ ಯೋಗ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರಿಯಾಂಕಾ ದೀಕ್ಷಿತ್. ಇವತ್ತಿನ ದಿವಸ ಮರ್ಕಟಾಸನ ಯಾವ ರೀತಿ ಮಾಡೋದಂತ ತಿಳಿಸಿಕೊಡ್ತೇನೆ. ಸಹಜವಾಗಿ ಮರ್ಕಟಾಸನ ಯೋಗ ಮಾಡುವವರಿಗೆ ಎಲ್ಲರಿಗೂ ಗೊತ್ತಿದೆ ಯಾವ ರೀತಿ ಆಸನ ಮಾಡುವಂಥದ್ದಂತೇಳಿ. ಆದರೆ ಅದರ ಪರ್ಫೆಕ್ಟ್ ಆದ ಸ್ಥಿತಿ ಯಾವ ರೀತಿ ಬರ್ಬೇಕನ್ನುವಂಥದ್ದು ನಾನು ಈ ಬೆಲ್ಟಿನ ಸಹಾಯ ಪಡ್ಕೊಂಡು ಯಾವ ರೀತಿ ಮಾಡುದಂತೇಳಿ ತಿಳಿಸಿಕೊಡ್ತೇನೆ. ಬನ್ನಿ ಹಾಗಾದ್ರೆ. ಕಾಲನ್ನು ಮುಂದಕ್ಕೆ ಚಾಚಿ ಶುರುವಿಗೆ ನಾವು ಆಸನದ ಸ್ಥಿತಿಗೆ ಹೋಗ್ಬೇಕಿದ್ರೆ ಸಮತಲ ಸ್ಥಿತಿಗೆ ಬರ್ಬೇಕು. ಕಾಲನ್ನು ನೇರವಾಗಿ ಇಟ್ಟುಕೊಂಡು ಬೆನ್ನಿನ ಭಾಗ ನೇರವಾಗಿ ಇಟ್ಟುಕೊಳ್ಬೇಕು. ಈಗ ಆಸನದ ಸ್ಥಿತಿಗೆ ಹೋಗುವ ನಿಮ್ಮ ಬೆಲ್ಟ್ ಅಥವಾ ಚೂಡಿ ಶಾಲ್ ಅನ್ನು ಉಪಯೋಗಿಸಿಕೊಳ್ಬಹುದು. ಬೆಲ್ಟ್ ನೋಡಿ, ಈ ರೀತಿಯಲ್ಲಿ ಬೆಲ್ಟ್ ಅನ್ನು ಸಿಕ್ಕಿಸಿ, ಅಥವಾ ಶಾಲ್ ಆದ್ರೆ ಚೂಡಿ ಶಾಲ್ ಅನ್ನು ಈ ಪಾಶ್ನಿ ಸಂಧಿ ಹತ್ರಕ್ಕೆ ಕಟ್ಟಿಕೊಳ್ಳಿ. ಹಾಗೆ ಬೆನ್ನಿನ ಮೇಲೆ ಮಲ್ಕೊಳ್ಳಿ. ಬೆನ್ನಿನ ಮೇಲೆ ಮಲ್ಕೊಂಡು ಈಗ ಹಾಗೆ ಕಾಲನ್ನು ಮೇಲಕ್ಕೆತ್ತಿ ಎಡ ಹಸ್ತ ಭುಜದ ನೇರಕ್ಕೆ ತನ್ನಿ. ಹಾಗೆ ಈಗ ನಿಮ್ಮ ಎಡಗಾಲಿನ ಪಾದಕ್ಕೆ ಪಾಶ್ನಿ ಸಂಧಿ ಹತ್ರಕ್ಕೆ ಬೆಲ್ಟ್ ಕಟ್ಟಿದ್ರಿ, ಹಸ್ತ ನೇರ ಇರ್ಲಿ. ನಿಮ್ಮ ಈಗ ಎಡಗಾಲನ್ನು ನಿಮ್ಮ ಬಲ ಹಸ್ತದ ಹತ್ರಕ್ಕೆ ಇಡ್ಬೇಕು. ಬಲ ಹಸ್ತ ಭುಜದ ನೇರಕ್ಕೆ ಹಾಗೆ ತರ್ಬೇಕು. ಎಡಗಾಲು ನಿಮ್ಮದು ಎಷ್ಟು ತರ್ಲಿಕ್ಕೆ ಆಗ್ತದೆ ಅಷ್ಟಕ್ಕೆ ತನ್ನಿ ಕಾಲನ್ನು. ನಿಮಗೆ ಇಷ್ಟಕ್ಕಾದ್ರೆ ಇಷ್ಟಕ್ಕೆ ಹಿಡ್ಕೊಳ್ಳಿ, ಬೆಲ್ಟಿನ ಸಹಾಯ ಪಡ್ಕೊಳ್ಳಿ, ಹಾಗೆ ಇರಿ. ಈ ಬಲಗಾಲು ನೇರವಾಗಿರ್ಲಿ, ಎಡಗಾಲನ್ನು ಸೈಡಿಗೆ ತನ್ನಿ. ಹಸ್ತ ಭುಜದ ನೇರಕ್ಕೆನೆ ಕೊಡಿ. ಮತ್ತೊಂದು ಹಸ್ತ ಹಾಗೆ ಭುಜದ ನೇರಕ್ಕೆ ಇರ್ಲಿ. ಕಾಲನ್ನು ಹಾಗೆ ಇಟ್ಟುಕೊಳ್ಳಿ. ದೀರ್ಘ ಪೂರಕ ರೇಚಕ ಮಾಡ್ತಾ ಇರಿ. ಈಗ ನಿಧಾನಕ್ಕೆ ಹಾಗೆ ಕಾಲನ್ನು ಬೆಲ್ಟನ್ನು ಮಡಚಿ ಹಾಗೆ ಮೇಲಕ್ಕೆ ತರ್ತಾ ಇರಿ. ಎಷ್ಟು ಸಾಧ್ಯ ಆಗ್ತದೆ ಅಷ್ಟಕ್ಕೆ ಕಾಲನ್ನು ಮೇಲಕ್ಕೆ ತರ್ತಾ ಇರಿ. ಆದ್ರೆ ನೀವು ಎಡಗಾಲನ್ನು ತಂದಲ್ಲಿ ಎಡ ಭುಜದ ಭಾಗ ಚೆನ್ನಾಗಿ ಒತ್ತಿರ್ಬೇಕು. ಹೆಚ್ಚಿನವ್ರು ಮಾಡೋ ತಪ್ಪೇನಂದ್ರೆ ಎಡಗಾಲು ತಂದಲ್ಲಿ ಹಾಗೆ ಎಡ ಭುಜದ ಭಾಗ ಎತ್ತಿ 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 ಮೇಲಕ್ಕೆ ತರುವಂತದ್ದು ಇದೆ. ಈ ಎಡ ಭುಜದ ಭಾಗ ಮೇಲಕ್ಕೆ ಹೋಗ್ಲಿಕ್ಕಿಲ್ಲ, ಹಾಗೆ ಚೆನ್ನಾಗಿ ನೆಲಕ್ಕೆ ಒತ್ತಬೇಕು. ಹಸ್ತ ಹಾಗೆ ಭುಜದ ಎರಡು ಹಸ್ತ ಭುಜದ ನೇರ ಹಾಗೆ ನೇರ ಇರ್ಬೇಕು. ಕಾಲನ್ನು ಮಾತ್ರ ಮೇಲಕ್ಕೆ ಎತ್ತಬೇಕು. ನಿಮ್ಗೆ ಎಷ್ಟಾಗ್ತದೆ ಅಷ್ಟು, ನಿಮ್ಗೆ ಈಗ ಇಷ್ಟ ಆದ್ರೆ ಇಷ್ಟಕ್ಕೆ ಇಟ್ಟುಕೊಳ್ಳಿ. ಹಾಗೆ ದೀರ್ಘ ಪೂರಕ ರೇಚಕ ಮಾಡಿ. ಅಭ್ಯಾಸ ಕ್ರಮದಲ್ಲಿ ಕ್ರಮೇಣ ನಿಮಗೆ ಎಷ್ಟು ಸಾಧ್ಯ ಅಷ್ಟಕ್ಕೆ ಬೆಲ್ಟ್ ಅನ್ನು ಹಿಡ್ಕೊಂಡು ಹಾಗೆ ಒಂದೊಂದು ಸ್ಟೆಪ್ಪಿಗೆ ಕಾಲನ್ನು ಎತ್ತಿ ಮೇಲಕ್ಕೆ ತರ್ತಾನೆ ಇರಿ. ಕಾಲನ್ನು ಎತ್ತಿ ಹಾಗೆ ಮೇಲಕ್ಕೆ. ನೆಕ್ಸ್ಟ್ ಪೂರ್ಣ ಸ್ಥಿತಿಗೆ ಹೋಗುವಾಗ ಬೆಲ್ಟಿನ ಸಹಾಯ ಬೇಕಾಗಿಲ್ಲ. ನೆಕ್ಸ್ಟ್ ಪಾದವನ್ನು ಹಿಡ್ಕೊಳ್ಳಿ, ಹಸ್ತ ಹಾಗೆ ದೃಷ್ಟಿ ಅಪೋಸಿಟ್ ಆಗಿ ಕೊಡಿ.
ಹಾಗೆ ನಿಧಾನಕ್ಕೆ ವಾಪಸ್ ತನ್ನಿ. ಪಾದ ನೇರ, ಬಲಮೊಗ್ಗಲಿಗೆ ಹೊರಳಿ ಮೇಲಕ್ಕೆ ಬನ್ನಿ. ನೋಡಿದ್ರಲ್ಲ ಸ್ನೇಹಿತರೆ, ಯಾವ ರೀತಿಯಲ್ಲಿ ಮರ್ಕಾಟಾಸನದ ಸ್ಥಿತಿಗೆ ಹೋಗುವಂಥದ್ದಂತ. ಈ ಬೆಲ್ಟ್ ಅನ್ನು ಉಪಯೋಗಿಸಿ ಯಾವ ರೀತಿ ಸ್ಥಿತಿಗೆ ಹೋಗುವಂಥದ್ದು. ನಾವು ಪೂರ್ಣ ಸ್ಥಿತಿಗೆ, ಪರ್ಫೆಕ್ಟ್ ಆದ ಸ್ಥಿತಿಗೆ ಹೋಗ್ಬೇಕಿದ್ರೆ ಬೆಲ್ಟಿನ ಸಹಾಯ ಪಡ್ಕೊಂಡು ನಿಧಾನಕ್ಕೆ ಕಾಲನ್ನು ಒಂದೊಂದು ಸ್ಟೆಪ್ಪಿನಾಗಿ ಎತ್ತಿ ಎತ್ತಿ ಭುಜದ ನೇರಕ್ಕೆ ತರುವಂಥದ್ದು. ಈ ಮರ್ಕಟಾಸನ ಜೀರ್ಣಶಕ್ತಿಗೆ ತುಂಬಾ ಒಳ್ಳೆಯದು. ಜೀರ್ಣಶಕ್ತಿಗೆ ಹಾಗೆ ಸಯಾಟಿಕ ಸಮಸ್ಯೆ ನಿವಾರಣೆಗೂ ಮರ್ಕಟಾಸನ ತುಂಬಾ ಒಳ್ಳೆಯದು. ನಮ್ಮ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬರ್ ಯಾರು ಆಗದಿದ್ದವರು ಇದ್ದಾರೆ, ಎಲ್ಲರೂ ಸಬ್ಸ್ಕ್ರೈಬರ್ ಆಗಿ. ಧನ್ಯವಾದಗಳು.